ಎನ್ ಕೆ ಅವರೇ, ಈ ಪಾಶ್ಚಾತ್ಯ ದೇಶಗಳ ಹಾಗೆ ಕನ್ನಡದೊಳಗೂ ಕೂಡ ಈ ಪ್ರವಾಸ ಸಾಹಿತ್ಯ ಅನ್ನೋದು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಬಂತು.
ಹೋ
ಸಾಕಷ್ಟು ಹಿರಿಯ ಸಾಹಿತಿಗಳು ಕೂಡ ಇದಕ್ಕೆ ತಮ್ಮದೇ ಆದಂಥ ಕಾಣಿಕೆ ಕೊಟ್ಟಾರೆ. ನಿಮ್ಮ ದೇಣಿಗೆ ಕೂಡ ಇದರಲ್ಲಿ ಅಪಾರ ಅಂತಲೇ ಹೇಳಬೇಕು. ಅದರೊಳಗೂ ಮುಖ್ಯವಾಗಿ ನಿಮ್ಮ ಜೋಗ ದರ್ಶನ ಅನ್ನೋದು ಹೆಚ್ಚು ಜನಪ್ರಿಯವಾದಂಥ ಒಂದು ಪ್ರವಾಸ ಕಥನ. ಇದನ್ನು ಬರೆದಿರುವಂಥ ಹಿನ್ನೆಲೆ ಮತ್ತು ಅದರ ಬಗ್ಗೆ ಏನಾದ್ರು ಸ್ವಲ್ಪ ನಮಗೆ ನಿಮ್ಮ ವಿಚಾರಗಳನ್ನ ಹಂಚ್ಕೋತೀರಾ?
ಹಾಂ, ಅದಕ್ಕೆ ಭಾಳ ಮೋಜಿನ ಹಿನ್ನೆಲೆ ಅದ ನೋಡ್ರಿ.
ಹೌದಾ?
ಹತ್ತೊಂಬತ್ತು ನೂರ ಮೂವತ್ತೆಂಟನೇ ಇಸ್ವಿ ಒಳಗೆ ಹಳೇ ಗೆಳೆಯರ ಗುಂಪಿನವರು ಹೊಸ ಗೆಳೆಯರ ಗುಂಪಿನ ಎಲ್ಲ ಗೆಳೆಯರು ಕೂಡ್ಕೊಂಡು ಒಮ್ಮೆ ಜೋಗ ದರ್ಶನಕ್ಕೆ ಅಂತ ಅಂತ ಹೊರಟ್ವಿ.
ಹ್ಞೂ ಹ್ಞೂ ಓ, ಅಂದರೆ ಇದು ಜಾಯಿಂಟ್ ಟ್ರಿಪ್ ಇದು.
ಜಾಯಿಂಟ್ ಟ್ರಿಪ್, ಇಡೀ ಬಸ್ಸ ನಮ್ಮದಾಗಿಬಿಟ್ಟಿತ್ತು.
ಹ್ಞೂ.
ಆವಾಗ ಜೋಗ ಹೊರಡಬೇಕು ಪ್ರವಾಸ ಅಂತ ಅಂತ ತಿಳ್ಕೊಂಡು ನಮ್ಮ ಸಂಚಾಲಕರು ಸಜ್ಜಿ ರೊಟ್ಟಿ ಮಾಡಿಸಿದ್ರು, ಬೆಣ್ಣೆ ತಂದಿದ್ರು, ಚಪಾತಿ, ಬಟಾಟೆ ಪಲ್ಯ, ಕಲಸನ್ನ, ಬುತ್ತಿ, ಏನು ಏನು ಬೇಕು ಎಲ್ಲದನ್ನೂ ಇದನ್ನು ಮಾಡಿದ್ರೇನ್ರಿ, ಹುಗ್ಗಿ <laughs> ಇಷ್ಟೆಲ್ಲ ಕಟ್ಕೊಂಡು ನಾವು ಜೋಗಕ್ಕೆ ಹೋದ್ವಿ.
<laughs> ಅಲ್ಲ, ನೀವೀಗ ಹೇಳೋದು ನೋಡಿದ್ರೆ ಬಾಯೊಳಗೆ ನೀರು ಬರ್ತಾವ ಆ ಥರ. <laughs> ಹ್ಞೂ.
ಆದ್ರೆ ಜೋಗ ದರ್ಶನದೊಳಗೆ ಎಲ್ಲರೂ ಕವಿಗಳ ಕೂಡಿಬಿಟ್ಟಿದ್ರೇನ್ರಿ.
ಓಹೋ
ಜೋಗ ಮುಟ್ಟಿದ್ವಿ, ನಮಗೆ ಹಸಿವು ಶುರುವಾತು.
<laughs>
ದಾರಿಯೊಳಗೆ ಒಂದು ಸ್ವಲ್ಪ ನಿಂತಿದ್ದೀವಿ. ಮತ್ತು ಅಲ್ಲಿ ಒಂದು ಹೋಟೆಲ್ನೊಳಗೆ ಇಡ್ಲಿ ಸಿಗ್ತಿದ್ವು, ಚಹಾ ಇದ್ದಿದ್ದಿಲ್ಲ.
ಓಹೋ.
ಅಲ್ಲಿ ಕಷಾಯ ಇತ್ತು, ನಮಗೆ ಚಹಾನ ಬೇಕಾಗಿತ್ತೇನ್ರಿ. ಅದಕ್ಕೆ ನಾನು ಏನು ಹರಟಿ ಬರದೆ ಜೋಗ ದರ್ಶನ ಕುರಿತು ಅದ್ರೊಳಗೆ ಹೇಳೀನಿ, ಚಹವಿಳಿಯದ ಗಂಟಲಿನೋಳ್ ಇಡ್ಲಿಯಂ ತುರುಕಿಕೊಂಡು ನಾವು ಮುಂದೆ ಪ್ರವಾಸ ಬೆಳೆಸಿದ್ವಿ.
ಹ್ಞೂ. <laughs>
ಜೋಗ ಮುಟ್ಟಿದ ಕೂಡ್ಲೇನ ಅಲ್ಲಿ ಜಲಪಾತ ನೋಡಿ, ಅಲ್ಲಿ ಜಲಪಾತ ಪುಟ್ಟದು ಕಾಮನ್ ಬಿಲ್ ಆಗೋದನ್ನು ನೋಡಿಕೊಂಡು ಈ ಕವಿಗಳಿಗೆ ಏನು ಎಂಥ ಹುಚ್ಚು ಹುಚ್ಚು ಹಿಡೀತು.
ಕಾವ್ಯ ಸ್ಫೂರ್ತಿ ಉಕ್ಕಿರ್ಬೇಕದು. ಹ್ಞೂ.
ಎಲ್ಲರೂ ಅಯ್ಯೋ ಕಾಮನ್ ಬಿಲ್ಲು ಕಾಮನ್ ಬಿಲ್ಲು ಅನ್ಕೋತ ತೆಳಗಿಳೋದು ಮ್ಯಾಲೆ ಬರವಲ್ರು. ನಮಗೂ ಹಸಿವಿ, ಹೊಟ್ಟೆ ತಾಳ ಹಾಕ್ಲಿಕ್ಕೆ ಹತ್ಯದ. ಅದ್ರೊಳಗೆ ಆ ಕಲಸನ ಬುತ್ತಿ ಅತ್ಲ ಕಡೆ ಹಾಂ ಲಕ್ಷ್ಯ.
ಕರಿತಾ ಇದಾವ. <laughs>
ಈ ಟ್ರಿಪ್ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಸಂಚಾಲಕರು ಈ ಪ್ರವಾಸದ ಬಗ್ಗೆ ಎಲ್ಲರೂ ನಿಮ್ಮ ನಿಮ್ಗೆ ಅನಿಸಿಕೆಗಳನ್ನು ಬರೀರಿ, ಅದನ್ನು ಒಂದು ಪುಸ್ತಕ ಮಾಡೋಣ ಅಂತ ಅಂತಂದರು.
ಹಾಂ ಹಾಂ.
ನಾನು ಜೋಗ ದರ್ಶನ ಅಂತ ಅಂತ ಒಂದು ಹರಟೆ ಬರೆದೆ. ಇದು ಮೂವತ್ತೆಂಟನೇ ಇಸ್ವಿಯೊಳಗೆ ನಾ ಬರೆದೆ, ಅದ ವರ್ಷ ಪ್ರಕಟ ಆಯಿತು.
ಹ್ಞೂ.
ಮನೋಹರ್ ಗ್ರಂಥಮಾಲೆಯ ಸುಳುವು ಹೊಳುಹು ಅಂತ ಅಂತ ಒಂದೇನು ಹರಟೆಗಳ ಸಂಗ್ರಹ ಅದ, ಅದರೊಳಗೆ ಇದು ಬಂತೇನ್ರಿ.
ಸಂಕಲ್ಪ.
ಈ ಹರಟಿ ಎಷ್ಟು ಜನಪ್ರಿಯ ಆಯಿತು ಅಂದ್ರೆ ಮುಂದೆ ಅದು ಒಮ್ಮೆ ಪಠ್ಯನೂ ಆಯಿತು ಅಂತ ಹೇಳಬೇಕು.
ಓಹೋ.
ಹಿಂಗೆ ಅದರೊಳಗೆ ಈ ಪ್ರವಾಸದ ಚೆಲುವು, ಲವಲವಿಕೆ, ಹಾಸ್ಯ ಎಲ್ಲನೂ ಅದರೊಳಗೆ ತುಂಬಿದ ಅಂತ ಅಂತ ಹೇಳ್ಬೋದು ಒಂದ ಮಾತಿನೊಳಗೆ.
ಹ್ಞೂ ಹ್ಞೂ.
ಎನ್ ಕೆ ಅವರ ಇನ್ನೊಂದು ವಿಷಯ, ನೀವು ಬೇಂದ್ರೆ ಅವ್ರನ್ನ ಬಹುಶಃ ಭಾಳ ಹತ್ತಿರದಿಂದ ನೋಡಿದವರು, ಬಲ್ಲವರು.
ಹಾಂ,
ಒಂದು ರೀತಿ ನಿಮ್ಮ ಸಂಬಂಧ ತಾಯಿ ಮಗುವಿನ ಸಂಬಂಧ ಅಂತ ಕರೆದ್ರು ಏನು ತಪ್ಪಾಗ್ಲಿಕ್ಕಿಲ್ಲ ಅನಿಸ್ತದೆ.
ಹೌದು, ತಾಯಿಯಾಗಿಯೇ ಕಂಡಾರ ಅವ್ರನ್ನ.
ಹಾಂ, ಬೇಂದ್ರೆ ಅವ್ರದ್ದು ಒಂದು ವಿಶೇಷ ಅಂದ್ರೆ ಅವರ ಶಬ್ದ ಗಾರುಡಿಗತ್ವ.
ಹಾಂ,
ಎಂಥ ಮನುಷ್ಯ ಬಂದರೂ ಅವ್ರ ಮಾತು ಕೇಳಿಬಿಟ್ರೆ ಅಲ್ಲೇನೆ ಒಂಥರ ಮಳ್ಳಾಕಿ ಕುಡುದು ಅಂತಾರಲ್ಲ ಹಂಗೆ.
ಹೌದು ಹೌದು.
ಅವರಲ್ಲಿರುವಂತಹ ಆ ಒಂದು ವಾಕ್ ಶಕ್ತಿ, ವಾಕ್ ಚಾತುರ್ಯ ಬಹುಶಃ ಅದು ಕೇಳೋನಿಗೂ ಅಷ್ಟು ಸೊಗಸಾಗಿರುವಂಥದ್ದು. ಅವರ ಕವನ ಓದೋದನ್ನು ಇವತ್ತು ಹಲವಾರು ಜನ ಅವರ ಧ್ವನಿಮುದ್ರಿಕೆಗಳಲ್ಲಿ ಕೇಳಿದಾಗನೇ ಬೇಂದ್ರೆ ಅವ್ರು ನಮ್ಮ ಎದುರು ಕುಂತ್ಕೊಂಡೇ ಅವರು ಕವನ ವಾಚನ ಮಾಡ್ತಾರೇನೋ, ಮಾತಾಡ್ತಾರೇನೋ ಅನ್ನೋ ಥರ. ನೀವು ಅದನ್ನು ಕೇಳಿರಲ್ಲ, ನಿಮ್ಮ ಕಿವಿಯಾರೆ ಕೇಳಿರಲ್ಲ. ನಿಮ್ಮ ಕಿವಿಯಾರೆ ಕೇಳಿದ್ದೇನೆ, ನಿಮ್ಮ ಬಾಯಾರೆ ನಮ್ಮ ಕೇಳುಗರಿಗೆ ಏನಾರು ಉಣಬಡಿಸ್ತೀರಾ ಸ್ವಲ್ಪ?
ಓಹೋ, ಅವಶ್ಯ ಅವಶ್ಯ. ನಂದು ಇನ್ನೊಂದು ಪ್ರವಾಸದ ಸಾಹಿತ್ಯದೇನ್ರಿ, ನಾದ ಸಂವಾದ ಅಂತ.
ಹ್ಞೂ
ಅಂದ್ರೆ ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕ ಮೇಲೆ ಅವರು ಎಲ್ಲೆಲ್ಲಿ ಸನ್ಮಾನಗಳಿಗಾಗಿ ಹೋಗ್ತಿದ್ರು, ನಾನು ಅವ್ರ ಜೊತೆಗೆ ಬಾಲಾಗಸಿಯಾಗಿ ಹೋಗ್ತಿದ್ದೆ. ಬೆಂಗಳೂರೊಳಗಿನ ಒಂದು ಸನ್ಮಾನ ಏನ್ರಿ, ಅದ್ಭುತ ಸನ್ಮಾನ ಆತು. ಪೂರ್ಣ ಕುಂಭದ ಸ್ವಾಗತ ಆತು. ಅವ್ರ ವೇದಿಕೆ ಏರಿದ ಕೂಡಲೇ ಪುಷ್ಪವೃಷ್ಟಿ ಆತು.
ಆಯ್ತು.
ಏನು ಆ ಕ್ಷಣ ಅಂತಂದ್ರೆ ನೆನೆಸಿದ್ರೆ ಇವತ್ತಿಗೂ ನನಗೆ ಆನಂದ ಬಾಷ್ಪಗಳು ಉದುರಿ ಬೀಳೋ ಹಂಗಾಗ್ತಾವೆ.
ಹ್ಞೂ
ಆಮೇಲೆ ಬೇಂದ್ರೆ ಅವರು ಮಾತಾಡಲಿಕ್ಕೆ ಅಂತ ಎದ್ದು ನಿಂತಾಗ ಮೊದಲನೇ ವಾಕ್ಯ ಏನು ಹೇಳಿದ್ರು ಅವರು ಅಂತಂದ್ರೆ, ಮನುಷ್ಯ ಕಷ್ಟ ತಡ್ಕೋಬಹುದು, ಸುಖ ತಡ್ಕೊಳ್ಳೋದು ಭಾಳ ಕಷ್ಟದ ಅಂತ.
ಹಾಂ ಹಾಂ, ಎಂಥ ಅದ್ಭುತವಾದ ತತ್ವ ಕೂಡ ಅದು.
ಹಾಂ, ಇದ್ರೊಳಗೆ ಹಿಂಗೆ ಅವ್ರ ಮಾತು ಅಂತಂದ್ರೆ ಮುಗಿದೋತು. ನಮ್ಮೆ ನಾವು ಮಾತಾಡ್ತಾ ಹಂಗೆ ಸಹಜ ಕೇಳಿದೆ, ರವಿ ಕಾಣದದನ್ನು ಕವಿ ಕಾಣುವನು ಅಂತಾನಲ್ಲ, ಏನದು ಕವಿ ರವಿ ಕಾಣದನ್ನು ಕವಿ ಏನು ಕಾಣ್ತಾನ ಅಂತಂದ್ರೆ ಕತ್ಲಿ ಅಂತಂದ್ರು.
ಸರಿ ಇದೆ, ಅದ್ರ ಸೂರ್ಯ ಕಾಣಕ್ ಸಾಧ್ಯನೇ ಇಲ್ಲ ಅದನ್ನೇ.
ಅದ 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 ಹಿಂಗೆ ಇಂಥ ಮೋಜಿನ ಮಾತು ಬೇಕಾದಷ್ಟು ಆಗ್ತಿದ್ವು.
ಹೌದು.
ಮತ್ತು ನಮ್ಮ ಸಾಧನಕೇರಿ ಯಾತ್ರೆ ಅಂದ್ರೆ ಒಂದು ರಸಯಾತ್ರೆನ ಆಗಿರ್ತಿತ್ತೇನ್ರಿ.
ಹ್ಮ್ ಹ್ಮ್
ಹೊಸ ಹೊಸ ಕವಿತೆ ತಯಾರು ಮಾಡಿರ್ತಿದ್ರು, ಅವ್ರು ನಮಗೆ ಅಂತಿದ್ರು. ಅವ್ರ ಬಾಯಿಂದ ಖುದ್ದಾಗಿ ಕೇಳಿ ಕೇಳಿ ಅವ್ರ ಬಾಯಾರೆ ಹಾಡ್ತಿದ್ರು, ನಾವು ಕಿವಿಯಾರೆ ಕುಡಿತಿದ್ವಿ. ಅಂಥ ಕವನಗಳನ್ನು ಅವ್ರು ಹೇಳೋ ರೀತಿನ ಬೇರೆ ಇರ್ತಿತ್ತು. ಅದ್ರ ಗತ್ತು, ಅದರ ಮಟ್ಟು ಅವ್ರದ. ಅಂದ್ರೆ ಪುಸ್ತಕ ಹಿಡ್ಕೊಂಡು ಅದನ್ನು ತಾಳ ಮಾಡಿ ಉಂಗುರ ಹಾಕಿದ ಬೆರಳ್ಳೆ ತಾಳ ಹಾಕೋತ ಅವ್ರು ಹಾಡ್ಲಿಕ್ಕೆ ಹತ್ತಿದ್ರು ಅಂತಂದ್ರೆ ಆ ಜಾನಪದ ಗತ್ತು ಅದ್ರೊಳಗೆ ತುಂಬಿ ಬರ್ತಿತ್ತೇನ್ರಿ.
ಹ್ಮ್
ಈಗ ಸ್ವಲ್ಪ ಅಂದ್ರೆ ನನ್ನ ಧಾಟಿಯೊಳಗೆ ಬರ್ತಕ್ಕದ್ದಲ್ಲದು, ಆದ್ರೆ ಸುಮ್ಮನೆ ನಾ ಹೆಂಗೆ ಕೇಳೀನಿ ಹಂಗೆ ನಿಮಗೆ ಹೇಳ್ತೀನಿ.
ಉದಾಹರಣೆಗೆ ಆಯ್ತು ಆಯ್ತು.
ಕುರುಡು ಕಾಂಚಾಣ ಅದಲ್ಲ, ಅದನ್ನು ಅವ್ರು ಹೆಂಗೆ ಅಂತಿದ್ರು ಅಂತಂದ್ರೆ, ಹೇ ಕುರುಡು ಕಾಂಚಹಣ ಕುಣಿಯುತ್ತಲಿತ್ತು, ಕುರುಡು ಕಾಂಚಹಣ ಕುಣಿಯುತ್ತಲಿತ್ತು, ಹೇ ಕಾರಿಗೆ ಬಿದ್ದವರ ಕುಣಿಯುತ್ತಲಿತ್ತು, ಕುರುಡು ಕಾಂಚಹಣ ಕುಣಿಯುತ್ತಲಿತ್ತು, ಸಣ್ಣ ಕಂದ ಮಗಳ ಕಣ್ಣಿನ ಕವಡಿಯ ತಣ್ಣನ್ನ ಜೋಮಾಲಿ ಕೊರಳೊಳಗಿತ್ತು, ಕುರುಡು ಕಾಂಚಣ.
ಹೌದು.
ಹೇ ಬಡವರ ಒಡಲಿನ ಒಡವಾನಲದಲ್ಲಿ ಸುಡು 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 ಪಂಜು ಕೈಯೊಳಗಿತ್ತು, ಕುರುಡು ಕಂಚ ಹಣ ಕುಣಿಯುತ್ತಲಿತ್ತು. ಇನ್ನು ಅವರು ಛಂದಸ್ಸಿನೊಳಗೆ ಎಷ್ಟು ವೆರೈಟಿ ತರ್ತಿದ್ರು ನೋಡ್ಬೇಕು ಅದನ್ನು.
ಹ್ಞೂ
ಚಿಗುರಿಗಂಗಳ ಚಲುವಿ ಅಂತದ.
ಹೌದು, ಇನ್ನೊಂದು ಕವನ.
ಹ್ಞೂ ಚಿಗುರಿಗಂಗಳ ಚಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ. ಹೇ ಚಿಗುರಿಗಂಗಳ ಚಲುವಿ ಚದರಿ ನಿಂತಾಳ ನೋಡೋ ಬೆದರಿ ನಿಂತಾಳ. ಏ ಹೊಳೆ ಹಳ್ಳ ತೊರೆದಾವೋ ಗೆಣೆ ಹಕ್ಕಿ ಬೆರೆದಾವೋ, ಆಗದವರ ಹೊಟ್ಟಿ ಉರಿದಾವೋ ಗೆಣೆಯ ಉರಿದಾವ, ಅಂಥವರ ದಿಟ್ಟಿ ಮನಿ ಮುರಿದಾವ. ಅದನ ತಾ ಕಂಡು ಕೊರಗ್ಯಾಳ ಮರಗ್ಯಾಳ ಸೊರಗ್ಯಾಳು, ಹೂಕಾಯಿ ಹಣ್ಣು ತುಂಬಿದ ಬನದಾಗು ಚಿಗರಿ ಗಂಗಳ ಚೆಲುವಿ ಚೆರು ನಿಂತಾಳ ನೋಡೋ ಬೆದರಿ ನಿಂತಾಳ. ಹಿಂಗೊಂದು. ಆಮೇಲೆ ಮತ್ತೊಂದು ಅಂದರೆ ವೆರೈಟಿ ತೋರಿಸಿದ್ರು ಸರ್, ನಿಮಗೆ ಸ್ಯಾಂಪಲ್ ಹೇಳ್ತೀನಿ ಇಷ್ಟೇ.
ಅದೇ ಹ್ಞೂ ಹ್ಞೂ
ಘಮ್ ಘಮ ಘಮಾಡಿಸ್ತಾವ ಮಲ್ಲಿಗೆ. ಗಮ್ ಗಮ್ ಅಲ್ಲ, ಅವ್ರು ಘಮ್ ಅಂತ ಅಂತಿದ್ರು ಅದನ್ನು, ಅಂದ್ರೆ ತುಂಬಿ ಬರ್ತಿತ್ತಂತ ಅದ.
ಅದೇ ಅದೇ ಕರೆಕ್ಟ್.
ಘಮ್ ಘಮ ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದೀಗ ಎಲ್ಲಿಗಿ, ಘಮ್ ಘಮ ಘಮಾಡಿಸುತ್ತಾವ ಮಲ್ಲಿಗೆ. ತುಳುಕ್ಯಾಡತಾವ ತೂ ಕಡೀಕಿ, ತುಳುಕ್ಯಾಡತಾವ ತೂ ಕಡೀಕಿ, ಎವಿ ಅಪ್ಪ ತಾವ ಕಣ್ದುಡೂಕಿ, ಕನಸ್ತೇಲಿ ಬರ ತವ ಹುಡುಕಿ, ನೀವು ಹೊರಟಿದ್ದೀಗ ಎಲ್ಲಿಗಿ. ಹಿಂಗೆ.
ಹ್ಞೂ
ಆಮೇಲೆ ಮತ್ತೊಂದು ನೋಡ್ರಿ, ಇದು ಬಂತು ದವನದ ಹುಣ್ಣಿವಿ, ಇದು ಬಂತು ದವನದ ಹುಣ್ಣಿವಿ, ಬಿಚ್ಚಿ ಕಣ್ಣೆವಿ ಕುಡಿದು ಅಮೃತ, ಕಂಡವರಿಗುಣಿಸಿ ಸಮತ. ಇದು ಬಂತು ದವನದ ಹುಣ್ಣಿವಿ, ಬಿಚ್ಚಿ ಕಣ್ಣೆವಿ ಕುಡಿದು ಅಮೃತ, ಕಂಡವರಿಗುಣಿಸಿ ಸಮತ. ಆಮೇಲೆ ಮತ್ತೊಂದು, ಸಚ್ಚಿದಾನಂದ ಸಚ್ಚಿದಾನಂದ ಸಚ್ಚಿದಾನಂದೋಂ ಸಚ್ಚಿದಾನಂದ, ಸಚ್ಚಿದಾನಂದ ಸಚ್ಚಿದಾನಂದ ಸಚ್ಚಿದಾನಂದೋಂ ಸಚ್ಚಿದಾನಂದ, ಬಾಹಾಕುರಿಂಗಣ ಗಗನದಂಗಣದಾಗ ನನ್ನ ಕಾಲಾಗ, ಬಾಹಾಕುರಿಂಗಣ ಗಗನದಂಗಣದಾಗ ನನ್ನ ಕಾಲಾಗ, ಒಳಗೊಳಗ ಕುದಿಯುವ ಭೂಕಂಪ, ಒಳಗೊಳಗ ಕುದಿಯುವ ಭೂಕಂಪ ಹೊರಗ ಹೊಸಿ ತಂಪ, ಒಳಗೊಳಗ ಕುಳಿಯುವ ಒಳಗೊಳಗ ಕುದಿಯುವ ಭೂಕಂಪ ಹೊರಗ ಹಸಿ ತಂಪ, ಮೇಲೆ ನರುಗಂಪೋ ಮೇಲೆ ನರುಗಂಪ, ಬಂತೆಲ್ಲ ನೆಲದ ಬಸಿರಿಂದ, ಬಂತೆಲ್ಲ ನೆಲದ ಬಸಿರಿಂದ, ಮನೆಯು ನೆಲದಿಂದ ಅನ್ನ ಮಣ್ಣಿಂದ, ಸಚ್ಚಿದಾನಂದ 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 ಸಚ್ಚಿದಾನಂದೋಂ ಸಚ್ಚಿದಾನಂದ. ಹಿಂಗೆ ಹೇಳ್ತಿದ್ರು.
ಇನ್ನೊಂದು ಇನ್ನೊಂದು ಬಹಳ ವಿಶೇಷ ಅಂದ್ರೆ ಅಲ್ಲಲ್ಲಿ ಹೇಳಿದ್ದನ್ನು ಕೇಳಿರುವಂಥ ಒಂದು ಕಥೆ, ಒಂಥರ ಈಗ ಲೆಜೆಂಡ್ ಅನ್ನೋ ಥರನೇ ಆಗಿಬಿಟ್ರು ಬೇಂದ್ರೆ ಅವರು.
ಹೌದು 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 ಹೌದು.
ಅವರ ಕೊನೆಯ ದಿನಗಳಲ್ಲಿ ಸಾಮಾನ್ಯವಾಗಿ ತಂಬಿ ತಗೊಂಡು ಹೋಗೋದು ಅಂತ ಒಂದು ಇದೆಯಲ್ಲ, ಅಂಥದ್ದು ಅವರ ಕೊನೆಯ ದಿನಗಳಲ್ಲಿ ಅವರಿಗೆ ಒಂದ್ಸಲ ಈ ತಂಬಿಗೆ ಹಿಡ್ಕೊಂಡಾಗ ಅದೇನೋ ಜಾರಿ ಬಿತ್ತಂತೆ. ಇದು ಕೇಳಿದ ಕಥೆ ಇದು. ಆಮೇಲೆ ಅವ್ರ ಮಗ, ಏನಪ್ಪಾ ನೀನು ತಂಬಿಗೆ ಹಿಡ್ಕೊಳಕ್ಕಾಗ್ಲಿಲ್ಲಲ್ಲ ನಿನಗೆ ಅಂತೇನೋ ಅದು ಲೋಕರುಡಿ ಒಳಗೆ ಹೇಳಿರಬೇಕು. ಆವಾಗ ಬೇಂದ್ರೆ ಅವ್ರು ಹೇಳಿದ್ರಂತೆ, ಏನೋ ತಮ್ಮ ತಮ್ಮ ಬಿಗಿ ಕಳ್ಕೊಂಡ ಮ್ಯಾಲ ತಂಬಿಗೆ ಬಿಗಿ ಎಲ್ಲಿ ಸಿಗ್ತೈತೋ ಅಂತ. ಅಂದ್ರೆ ತಂಬಿಗೆ ಅನ್ನುವಂಥ ಒಂದು ಶಬ್ದನ ಅವರು ಇಡೀ ಒಂದು ತಮ್ಮ ಬಿಗಿ ಅಂದ್ರೆ ಮೈಯೊಳಗಿನ ಬಿಗಿ ಅಥವಾ ಮನುಷ್ಯತ್ವದ ಬಿಗಿ ಇದನ್ನೆಲ್ಲ ಕಳ್ಕೊಂಡ್ಮೇಲೆ ಇಲ್ಲಿ ಹಿಡ್ಕೊಳಕ್ಕೆ ಏನು ಉಳಿತೈತೆ ಅನ್ನುವಂಥ ಒಂದು ಸಾಮಾನ್ಯ ಶಬ್ದವನ್ನು ತಾತ್ವಿಕ ಮಟ್ಟಕ್ಕೆ ಏರಿಸುವಂಥ ಒಂದು ಅದ್ಭುತವಾದಂಥ ಇದಿದೆಯಲ್ಲ.
ಇಂಥವು ಇಂಥವು ಎವ್ರಿ ಡೇ ಅಫೇರ್ ಅಂತ ಹೇಳ್ಬೇಕು ಅವ್ರಿಗೆ.
ಅಲ್ಲ, ನನಗೆ ಇದನ್ನ ಹೇಳ್ತಾ ಇರೋದು ನಿಮ್ಮ ಸ್ಮೃತಿಯಲ್ಲಿರುವಂಥ ಅಂತ ಒಂದೆರಡು ಯಾಕೆ ಹೇಳಬಾರ್ದು ಅಂತ.
ಅವರು <laughs> ಅಂದ್ರೆ ಅವ್ರಿಷ್ಟ ಅಲ್ಲ, ತಮ್ಮ ಬಿಗಿ ಹೋದ್ರ ತಂಬಿಗೆ ಹೋಗ್ತದೋ ತಮ್ಮ, ನಮ್ಮ ಬಿಗಿ ಹೋದ್ರ ನಂಬಿಗೆ ಹೋಗ್ತದ, ಹಿಂಗೆ ಇಂಥವ ಅವ್ರ ಮಾತು.
ಹ್ಮ್ ನಂಬಿಗೋ
ಆಮೇಲೆ ಒಮ್ಮೆ ನಮ್ಮ ಮನೆಯೊಳಗೆ ಮೂರು ಮಂದಿ ಗೆಳೆಯರು ಅವ್ರು ಕೂಡೇ ಬಂದರು.
ಹ್ಮ್ ಹ್ಮ್
ಬೇಂದ್ರೆ ಅವರು, ಪ್ರಹ್ಲಾದ್ ನರೇಗಲ್ ಅವರು, ಆಮೇಲೆ ವಸಂತ್ ಕುಲಕರ್ಣಿ ಅಂತ.
ಹ್ಮ್
ಅವರಿಬ್ಬರು ತಾವೆಲ್ಲಿ ಹೋಗಿ ಬರ್ತೀವಿ ಅಂತ ಹೋದರು. ಅಷ್ಟ್ರಾಗ ನನ್ನ ಸೊಸಿ ಬೇಂದ್ರೆ ಅವ್ರಿಗೆ ತಿಲ್ಲಿಕ್ಕೆ ತಂಬಿಟ್ಟು ಕೊಟ್ಲು.
ಓಹೋ.
ಅವರಿಬ್ಬರು ಆಮೇಲೆ ಬಂದರು. ಬೇಂದ್ರೆ ಅವ್ರು ಏನು ಹೇಳೋಕು, ಏನ್ರಿ ತಮ್ಮ ನೀವು ಹೋಗ್ಬಿಟ್ರಿ, ನಾವು ತಮ್ಮ ಬಿಟ್ಟು ತಿಂದ್ವಿ ಅಂತ.
ಇನ್ನೂ ಒಂದು ಬರ್ತದೆ, ಇರಾಣ ಮತ್ತು ಇರಾಕ್ ಯುದ್ಧದ ಸಂದರ್ಭದಲ್ಲಿ ಇರಾಣ ಇರಾಣ ಅಂದ್ರೆ ಇರಾಕ್ ಬಿಡಾಕಿಲ್ಲ ಅಂತ.
ಹೌದು ಹೌದು, ಅದ ಅದಲ್ಲ.
ಒಂದು ಸಾ ಒಂದು ಯುದ್ಧವನ್ನ ನಮ್ಮ ಬದುಕಿನ ಅಸ್ತಿತ್ವದ ಜೊತೆಗೂ ಅದನ್ನ ಆ ಯುದ್ಧವನ್ನ ಸಮೀಕರಿಸೋದು.
ಹ್ಞೂ
ಬಹುಶಃ ಇದು ಇನ್ನು ಯಾರಿಗೂ ಸಾಧ್ಯ ಆಗಲಾರ್ದಂತಹ ಪ್ರತಿಭೆ ಅನ್ನಿಸ್ತದೆ ನನಗೆ.
ಅದ ಅವರ ಹೇಳ್ಯಾರಲ್ಲ ಕವಿತಾದಾಗ, ಇರಾಕ್ ಅಂತ ಇರಾಣಕ್ಕೆ ಹೋದ್ರ ಬರಾಣ ಇಲ್ಲ ಅಂತ.
ವಾ ಎನ್ ಕೆ ಅವರ ಇಂಥ ಶಬ್ದ ಬ್ರಹ್ಮನಿಗೆ ಆ ಸಾಧನಕೇರಿಯ ಒಂದು ಹಸಿರು ವಾತಾವರಣ ಹೆಂಗೆ ಅವರಿಗೆ ಪ್ರೇರಣೆ ಆಗಿತ್ತು ಅನ್ನೋದನ್ನ ಈ ನಮ್ಮ ಮಾತುಕತೆ ಕೊನೆಯಲ್ಲಿ ಸ್ವಲ್ಪ ಹೇಳ್ಬಿಡ್ತೀರಾ?
ಅಂದ್ರೆ ಒಂದು ಪಾತ್ರಗಿತ್ತಿ ಪಕ್ಕ ಇದರಿಂದ ಹಿಡ್ಕೊಂಡು ಬಾರೋ ಸಾಧನ ಕೇರಿಗೆ ಅಲ್ಲಿಯವರೆಗೂ ನೋಡಿದ್ರೆ ಬೇಂದ್ರೆ ಅವರಿಗೆ ಸಾಧನ ಕೇರಿ ಅಂತಂದ್ರೆ ಒಂದು ಸ್ಫೂರ್ತಿಯ ಶೆಲೆ ಆದಂಗೆ ಆಗಿಬಿಟ್ಟಿತ್ತು ಅಂತ ಹೇಳ್ಬೇಕಾಗ್ತದೆ.
ಹಾ, ಅದಕ್ಕೆ ನಾನು ಕೇಳಿದ್ದು.
ನಾ ಹೇಳಿದೆ, ಈ ಪಾತ್ರಗಿತ್ತಿ ಪಕ್ಕ ಅಂಬುದು ಮಕ್ಕಳ ಸಲುವಾಗಿ ಇಷ್ಟ ಅಲ್ರಿ, ದೊಡ್ಡವ್ರಿಗೂ ಅದ ನೋಡ್ರಿ ಅಂತ ನಾ ಅಂದ್ರೆ ಅವ್ರು ಹೇಳಿದರು, ತಮ್ಮ ಇದನ್ನು ಒಂದನೇತ್ತದಿಂದ ಹಿಡ್ಕೊಂಡು ಎಮ್ ಎತ್ತು ತನಕ ನಾ ಕಲಿಸಬಹುದು ಅಂತ ಅಂತ ಎಮ್ಮೆ ಎತ್ತ ತನಕ.
ಅದೇ ಅದೇ
ಯಾಕಂದ್ರೆ ಅದ್ರೊಳಗೆ ಎಲ್ಲ ತತ್ವ ಅದ, ಅದ್ರೊಳಗೆ ಚಿತ್ರಣ ಅದ, ಅದ್ರೊಳಗೆ ಫಿಲಾಸಫಿ ಅದ, ಅದ್ರೊಳಗೆ ಸರಳ ಒಂದು ಚಿತ್ರನೂ ಅದ. ಪಾತ್ರಗಿತ್ತಿ ಪಕ್ಕ ನೋಡಿದೇನ ಅಕ್ಕ ಹಿಂಗೆ ಅದನ್ನು ಹೇಳ್ತಿದ್ರು ಅವರು.
ಪಕ್ಕ ನೋಡಿದೇನೆ ಅಕ್ಕ.
ಆದ್ರೆ ಬಾರೋ ಸಾಧನಕೇರಿಗೆ ಎಂಬ ಹಾಡೇನು ಬರೆದ್ರಲ್ಲ, ಅದ್ರ ಹಿಂದಿನ ಹಿನ್ನೆಲೆ ಮಾತ್ರ ಭಾಳ ಒಂದು ಸ್ವಲ್ಪ ವಿಷಣ್ಣ ಭಾವದಿಂದ ಕೂಡಿದ್ದದ.
ಹ್ಞೂ ಹ್ಞೂ
ಅವರಿಗೆ ಈ ನರಬಲಿಯ ಮೂಲಕ ಜೈಲು ವಾಸ ಆತು. ಆಮೇಲೆ ಇವ್ರನ್ನ ಯಾರೂ ಎಲ್ಲಿಯೂ ನೌಕರಿಗೆ ನೇಮಿಸ್ಕೋಬಾರ್ದು ಅಂತ ಅಂತಂದಾಗ ಆ ಅವಧಿ ಮುಗೀತದ ಹತ್ತು ವರ್ಷದ್ದು. ಗದಗಿನೊಳಗೆ ಅವ್ರಿಗೆ ಹೆಡ್ ಮಾಸ್ತರ್ ಅಂತ ಅಂತ ನೇಮಿಸಿದ್ರು.
ಓಹೋ.
ಆದ್ರೆ ಒಂದೇ ವರ್ಷ ಅಲ್ಲಿ ಮತ್ತೆ ಅವರು ರಾಜೀನಾಮೆ ಕೊಟ್ಟು ತಿರುಗಿ ಬರ್ಬೇಕಾಯ್ತು. ಅದಕ್ಕೆ ಅವ್ರು ಹೇಳ್ತಾರೆ ಆವಾಗ, ಆತಿನ ಗದಗಿನ ವಾಸ, ಗದಗಿನ ಋಣ ಮುಗೀತು, ಮತ್ತು ಸಾಧನಕೇರಿ ನನ್ನ ಕರೀತದ ಅಂತ ಅಂತ ಅಂದ್ಕೊಂಡು ಆವಾಗ ಹಾಡಿದ್ರು ಅದನ್ನು.
ಬಾರದು ಅಂದ್ರೆ ತಮ್ಮನ್ನೇ ತಾವು ಕರ್ಕೊಂಡು ಬರೋದು ಅದು.
ಬಾರೋ ಸ ಹಾಂ ಬಾರೋ ಸಾಧನಕೇರಿಗೆ ಏನು ತಿರುಗಿ ನಿನ್ನೀ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಿಂಗೆ ನೋಟ ಸೇರುವುದು ಯಾರಿಗೆ, ಬಾರೋ ಸಾಧನಕೇರಿಗೆ ಅಂತೇನು ಹಾಡ್ಯಾರ.
ಹ್ಞೂ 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 ಊರಿಗೆ.
ಅದು ಎಂಥ ಒಂದು ಸ್ಮರಣೀಯ ಗೀತ. ಒಮ್ಮೆಮ್ಮೆ ಫಾರ್ the occasion ಅಂದ್ರೆ ಮೇಡ್ ಟು ಆರ್ಡರ್ ಅಂತಾರಲ್ಲ, ಹಂಗೆ ಅವರು ನಮ್ಮಲ್ಲಿ ಗಾಂಧಿ ಸ್ಮೃತಿ ದಿವಸ, ಗಾಂಧಿ ಜಯಂತಿ ದಿವಸ ಅವರು ಎಲ್ಲರೂ ಒಂದು ಕವಿ ಸಮ್ಮೇಳನ ಕರೆದಿದ್ವಿ, ಅವರು ಒಂದು ಹಾಡು ಮಾಡ್ಕೊಂಡು ಬಂದಿದ್ರು.
ಹಾಂ
ಅದರ ಮೊದಲೇ ಸಾಲು ಹೆಂಗೆ ಶುರುವಾಗಿತ್ತು ಅಂತಂದ್ರೆ, ಗಾಂಧಿ ಜಯಂತಿ ದಿನ ಸತ್ಯವನ್ನಾಡೋಣ, ಸುಳ್ಳಿಗೋ ಇಡೀ ವರ್ಷ ತೆರವೇ ಇರುವುದು.
ಹಾಂ
<laughs> ಇಂಥ ಇವು ಅದು. ಅವರು ಒಂದೊಂದು ಹಾಡು ಒಂದೊಂದು ಇದು ಯಾವ ಪ್ರಸಂಗಕ್ಕಂತ ಅಂತ ಅವ್ರು ಹಾಡು ಬರೆದ್ರು ಸುಧಾನು ಅದರೊಳಗೆ ಒಂದು ಕೆಚ್ಚು ಇರ್ತಿತ್ತು. ಒಮ್ಮೆ ನಮ್ಮ ಫ್ರೆಂಡ್ ಒಬ್ಬರು ಶ್ರೀನಿವಾಸ್ ಕುಲಕರ್ಣಿ ಅಂತ, ಅವ್ರು ಪ್ರಕಾಶಕರು ಇದ್ದರು.
ಹ್ಞೂ
ಒಂದು ಕವನ ಸಂಗ್ರಹ ತರ್ತೀನಿ, ಒಂದು ನೀವು ಸ್ಪೆಷಲ್ ಹಾಡು ಬರೆದು ಕೊಡ್ರಿ ಅಂತ ಅಂತಂದರು. ಆಮೇಲೆ ಇವರು ಪರಾಗ ಅಂತ ಒಂದು ಹಾಡು ಬರೆದ್ರು. ಅವರು ಆ ಸಂಗ್ರಹದ ಹೆಸರು ಪರಾಗ ಅಂತ ಇಟ್ಟೀನಿ ಅಂತ ಹೇಳ್ದೆ ಶ್ರೀನಿವಾಸ್ ಕುಲಕರ್ಣಿ.
ಪರಾಗ. ಹ್ಞೂ ಹ್ಞೂ ಹ್ಞೂ
ಅವ್ರ ಪರಾಗದ ಮೇಲೆ ಒಂದು ಹಾಡು ಬರೆದು ಕೊಟ್ಟರು.
ಒಂದು ಹಾಡು,
ಬಾಬೃಂಗವೇ ಬಾ ವಿರಾಗಿ ಎಂದದಿ, ಏನು ಹಾಂ
ಒಳ್ಳೆಯ ಜನಜನಿತವಾಗಿರೋ ಹಾಡು ಕೂಡ ಅದು.
ಹಿಂಗೆ ಅವ್ರು ಯಾವಾಗಲೂ ಏನು ಒಂದು ಪ್ರಾಸಂಗಿಕವಾಗಿ ಒಂದು ಕವಿತೆ ಬರೆದ್ರು ಸುದ್ದಾನು ಅದರೊಳಗೆ ರಮ್ಯವಾದಂಥ ಒಂದು ಕಾವ್ಯ ತುಂಬಿರ್ತಿತ್ತು. ಅದೇ ಆ ನವೋದಯ ಕವಿಯ ಒಂದು ಪ್ರತಿಭೆ ಅಂತ ನಾವು ಹೇಳಬೇಕು.